ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಟೊಮೊಟೊ ಒಂದು, ಇದೆಲ್ಲ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು. ಮಿಕ್ಸಿಗೆ ಹಾಕ್ಕೊಬೇಕು. ಈ ಥರ ನುಣ್ಣಗೆ ಪೇಸ್ಟ್ ಆಗಬೇಕು. ಪುದೀನ ಚೆಂದಾಗಿ ಬಿಡಿಸಿಟ್ಕೊಂಡಿರೋ ಪುದೀನ ಒಂದು ಕಟ್ಟು ತೊಳೆದು ಇಟ್ಟು ತೊಳೆದಿಕ್ಕೊ ಇಟ್ಕೊಂಡಿರೋದು ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು. ಈ ಥರ ನುಣ್ಣಗೆ ಈ ಥರ ನುಣ್ಣಗೆ ಪೇಸ್ಟ್ ಆಗಬೇಕು. ಎರಡು ಟೇಬಲ್ ಎಣ್ಣೆ, ಒಂದು ಟೇಬಲ್ ತುಪ್ಪ. ಪಲಾವ್ ಐಟಮ್ ಮೇಲೆ ಪಲಾವ್ ಸಾಮಾನು, ಈರುಳ್ಳಿ ಒಂದು ದೊಡ್ಡದು ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಈರುಳ್ಳಿ ಚೆನ್ನಾಗಿ ಬಾಡಬೇಕು. ಈಗ ನಾವು ರುಬ್ಬಿಕೊಂಡಿರೋ ಮಸಾಲೆ ರುಬ್ಬಿಕೊಂಡಿರೋ ಮಸಾಲೆ ಹಸೆ ವಾಸನೆ ಹೋಗೋ ಗಂಟ ಅದು ಫ್ರೈ ಆಗಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಹಸಿ ವಾಸನೆ ಹೋಗೋ ಗಂಟನೂ ಅದು ಫ್ರೈ ಆಗಬೇಕು. ಆಗಿದೆ. ಈಗ ಅಕ್ಕಿ ಅಕ್ಕಿ ತೊಳೆದಿಟ್ಕೊಂಡಿರೋ ಅಕ್ಕಿ ಒಂದು ಒಂದು ಪಾವು, ಎರಡು ಬಿಸಿ.
ನಾನಾಗ ಐದು ಕೆ ಜಿ ತಂದೆ. ಬಿಟ್ಟಾನೆ. ಅದು ಸಾಮಾನ್ಯ ಕಾಕ ಅಂದ್ಬಿಟ್ಟು ಹೋಗಿ ಅವನು ತಿರ್ಗಾ ತಗೊಂಬಂದೆ. ಐದು ಕೆ ಜಿ ಕೋಳಿ ತಗೊಂಡು ಕೊಯ್ಸ್ಕೊಂಬರ ಸರ್ದು ಸರ್ದು ಅಂತ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye, thanks for watching.